ಎಲ್ರಿಗೂ ನಮಸ್ಕಾರ. primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಇದು ಮುಂದೆ ಬರುವಂತಹ TET ಪರೀಕ್ಷೆ ಆಗಿರ್ಬೋದು, HSTR, GPSTR ಹಾಗೆಯೇ PSTR ಎಲ್ಲದಕ್ಕೂ ಕೂಡ ನಿಮಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ IEDSS ಇದರ ಒಂದು ವಿಸ್ತೃತ ರೂಪ ಏನು ಅಂತ ಕೇಳಿದ್ದಾರೆ. ಅಂದರೆ ಅದರ ಒಂದು ಫುಲ್ ಫಾರ್ಮ್ ಏನು ಅಂತ, IEDSS ಅಂತ. ಸೊ ಇದಕ್ಕೆ ಇದು ಎಷ್ಟನೇ ಪ್ರಶ್ನೆ? 74ನೇ ಪ್ರಶ್ನೆ ಈ ಒಂದು ವಿಡಿಯೋದಲ್ಲಿ. ಸೊ 4 ಆಯ್ಕೆಗಳನ್ನ ಕೊಟ್ಟಿದ್ದಾರೆ ನೋಡಿ. ಈ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಅನ್ನೋದನ್ನ ನೀವು ಆಯ್ಕೆಗಳನ್ನ ಓದೇ ಗೆಸ್ ಮಾಡಿ. ಸೊ ನಾನು ಆನ್ಸರ್ ಹೇಳ್ತೀನಿ. ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದ್ರೆ IEDSS ಅಂತ ಹೇಳಿದ್ರೆ ಆಪ್ಷನ್ ಎ ಮೊದಲನೇ ಆನ್ಸರ್ ಆಗುತ್ತೆ. Inclusive education for disabled at secondary stage ಅನ್ನೋದು ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. Option A is the right answer. ಇನ್ನು ಎರಡನೇ ಒಂದು ಪ್ರಶ್ನೆ ನೋಡಿ. ಸೃಜನಾತ್ಮಕತೆಯ ಸಂಶೋಧನೆಗೆ ಮಹತ್ತರ ಕೊಡುಗೆ ನೀಡಿದ ಭಾರತದ ಶಿಕ್ಷಣ ತಜ್ಞ ಯಾರು ಅಂತ ಕೇಳಿದ್ದಾರೆ. ಸೃಜನಾತ್ಮಕ ಸಂಶೋಧನೆಗೆ ಮಹತ್ತರವಾದಂತಹ ಕೊಡುಗೆ ನೀಡಿದಂತಹ ಭಾರತೀಯ ಅಂದರೆ ನಮ್ಮ ಭಾರತದ ಶಿಕ್ಷಣ ತಜ್ಞ ಯಾರು ಅಂತ. So option A, B, C, D 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? Yes, option B RP Singh ಅನ್ನೋದು ಸರಿಯಾದಂತಹ ಆನ್ಸರ್ ಆಗುತ್ತೆ. ಸೊ ಸೃಜನಾತ್ಮಕತೆಯ ಸಂಶೋಧನೆಗೆ RP Singh ರವರು ನೀಡಿದಂತಹ ಒಂದು ಕೊಡುಗೆ ಬಹಳನೇ ಗಣನೀಯವಾದಂಥದ್ದು. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ 76ನೇ ಪ್ರಶ್ನೆ, ಡಿಸ್ಕ್ಯಾಲ್ಕ್ಯುಲಿಯಾ ಎಂಬುದು ಡ್ಯಾಶ್ ಅಂತ ಕೇಳಿದ್ದಾರೆ. ಡಿಸ್ಕ್ಯಾಲ್ಕ್ಯುಲಿಯಾ ಅಂತಕ್ಕಂಥದ್ದು ಯಾವ ಒಂದು ಸಮಸ್ಯೆಯನ್ನ ತಿಳಿಸಿ ಹೇಳತ್ತೆ ಅಂತ. ಸೊ ಆಯ್ಕೆಗಳು ಈ ರೀತಿ ಇದೆ: ಓದುವ ಸಮಸ್ಯೆ, ಬರೆಯುವ ಸಮಸ್ಯೆ, ಅಂಕಗಣಿತ ಸಮಸ್ಯೆ ಮತ್ತು ಕಾಗುಣಿತ ಸಮಸ್ಯೆ ಅಂತ. ಸೊ ಡಿಸ್ಕ್ಯಾಲ್ಕ್ಯುಲಿಯಾ ಅಂತ ಬಂದಾಗ ಏನಿರ್ಬೋದು ಆನ್ಸರ್ ಹಾಗಾದರೆ ಇದಕ್ಕೆ? ಎಸ್, ನಿಮ್ಮ ಒಂದು ಗೆಸ್ ಕರೆಕ್ಟ್ ಆಗಿತ್ತು. ಆಪ್ಷನ್ ಸಿ ಏನಿದೆ, ಅಂಕಗಣಿತ ಸಮಸ್ಯೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಈ ಡಿಸ್ಕ್ಯಾಲ್ಕ್ಯುಲಿಯಾ ಅಂತಕ್ಕಂಥದ್ದೇನಿದೆ, ಗಣಿತ ಕಲಿಕೆಯಲ್ಲಿ ಒಂದು ನಿರ್ದಿಷ್ಟ ರೀತಿಯಂತಹ ಒಂದು ಅಸಮರ್ಥತೆ ಆಗಿರ್ಬೋದು ಅಥವಾ ಒಂದು ಕಲಿಕಾ ನ್ಯೂನ್ಯತೆ ಅಂತ ಹೇಳ್ತೀವಿ ನಾವು. ಇದೇನಾಗುತ್ತೆ, ಒಬ್ಬ ವ್ಯಕ್ತಿ ಅಥವಾ ಒಬ್ಬ ವಿದ್ಯಾರ್ಥಿಯ ಸಾಮಾನ್ಯ ಬುದ್ಧಿಮತ್ತೆ ಅಥವಾ ಶಿಕ್ಷಣದ ಮಟ್ಟದಿಂದ ಪ್ರಭಾವಿತವಾಗದೆ ಗಣಿತದ ಒಂದು ಮೂಲಭೂತ ಅಂಶಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕಾಗಿರ್ಬೋದು ಅಥವಾ ಗಣಿತೀಯ ಲೆಕ್ಕಾಚಾರಗಳನ್ನ ನಿರ್ವಹಿಸುವಂತಹ ಒಂದು ವಿಷಯದಲ್ಲಿ ತೊಂದರೆ ಉಂಟಾಗುತ್ತೆ. ಸೊ ಹಾಗಾಗಿ ಡಿಸ್ಕ್ಯಾಲ್ಕ್ಯುಲಿಯಾ ಅಂತಕ್ಕಂಥದ್ದು ಗಣಿತ ಕಲಿಕೆಯಲ್ಲಿ ಬರ್ತಕ್ಕಂತಹ ಒಂದು ಸಮಸ್ಯೆ ಅಂತ ಹೇಳಿ ನಾವು ಕನ್ಸಿಡರ್ ಮಾಡ್ತೀವಿ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ಸೆರೆಬ್ರಲ್ ಪಾಲ್ಸಿ ಎಂಬ ಪದದ ಅರ್ಥ ಏನು ಅಂತ ಕೇಳಿದ್ದಾರೆ.
ಆಯ್ಕೆಗಳೇನು ಕೊಟ್ಟಿದ್ದಾರೆ? ಮೆದುಳಿನ ಹಾನಿ, ತಲೆಗೆ ಗಾಯ, ಮೆದುಳಿನ ಗೊಂದಲ, ಮೆದುಳಿನ ಪಾರ್ಶ್ವವಾಯು ಅಂತ ಹೇಳಿ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಸೆರೆಬ್ರಲ್ ಪಾಲ್ಸಿ ಅಂತ ಹೇಳಿದರೆ ಏನು ಅರ್ಥ ಬರುತ್ತೆ ಅಂದರೆ ಆಪ್ಷನ್ ಡಿ ಮೆದುಳಿನ ಪಾರ್ಶ್ವವಾಯು ಅಂತ ಹೇಳಿ ಅರ್ಥ ಬರೋ ಅಂಥದ್ದು. ಸೊ ಇದಕ್ಕೆ ಇಂಗ್ಲೀಷ್ನಲ್ಲಿ ಸ್ಟ್ರೋಕ್ ಅಂತ ಹೇಳಿ ಕರಿತೀವಿ. ಸ್ಟ್ರೋಕ್ ಅಥವಾ ಪಾರ್ಶ್ವವಾಯು ಅಂತಕ್ಕಂತಹ ಈ ಒಂದು ಸಮಸ್ಯೆ ಏನಿದೆ ಇದು ತಾತ್ಕಾಲಿಕವಾಗಿ ಅಥವಾ ಶಾಶ್ವತ ಸ್ಥಿತಿಯ ಲಕ್ಷಣ. ಇದು ಅಂದರೆ ಟೆಂಪ್ರವರಿ ಆಗಿನೂ ಕೂಡ ಇರಬಹುದು ಅಥವಾ ತುಂಬ ಶಾಶ್ವತವಾದಂತಹ ಒಂದು ಸ್ಥಿತಿಯಲ್ಲಿ ಕೂಡ ಇರಬಹುದು ಅಂತ. ಸೊ ಹಾಗಾಗಿ ಇಲ್ಲಿ ಸೆರೆಬ್ರಲ್ ಪಾಲ್ಸಿ ಅಂತಕ್ಕಂತಹ ಒಂದು ವರ್ಡ್ ಏನಿದೆ ಮೆದುಳಿನ ಪಾರ್ಶ್ವವಾಯುಗೆ ಸಂಬಂಧ ಪಟ್ಟಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ನವಜಾತ ಶಿಶುಗಳಲ್ಲಿ ಮೆದುಳಿನ ಹಾನಿಗೆ ಸಾಮಾನ್ಯ ಕಾರಣ ಏನು ಅಂತ. ನವಜಾತ ಶಿಶು ಅಂದರೆ ಆಗ ತಾನೇ ಹುಟ್ಟಿದ ಮಕ್ಕಳಲ್ಲಿ ಮೆದುಳಿನ ಹಾನಿಗೆ ಮೆದುಳಲ್ಲಿ ಏನಾದರೂ ಸಮಸ್ಯೆ ಆದರೆ ಏನು ಕಾರಣ ಆಗುತ್ತೆ ಅನ್ನೋದು ಪ್ರಶ್ನೆ. ಸೊ ಆಯ್ಕೆಗಳೇನು ಕೊಟ್ಟಿದ್ದಾರೆ? ಆಮ್ಲಜನಕದ ಕೊರತೆ, ರಕ್ತದ ಕೊರತೆ, ಪೋಷಣೆಯ ಕೊರತೆ, ಹಾಗೆ ನೀರಿನ ಕೊರತೆ ಅಂತ ಹೇಳಿ 4 ಆಯ್ಕೆಗಳನ್ನು ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಏನು ಹಾಗಾದರೆ ಆಪ್ಷನ್ ಎ ಏನಿದೆ ಅಥವಾ ಮೊದಲನೇ ಆಯ್ಕೆ ಆಮ್ಲಜನಕದ ಕೊರತೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಅವಾಗ ತಾನೇ ಹುಟ್ಟಿರುವಂತಹ ಮಕ್ಕಳಲ್ಲಿ ಏನಾಗುತ್ತೆ ಅಂದರೆ ಆಮ್ಲಜನಕದ ಕೊರತೆ ಉಂಟಾದಾಗ ಸೊ ಮೆದುಳಿಗೆ ಹಾನಿಯಾಗುವಂತಹ ಒಂದು ಸಂಭವ ಇರುತ್ತೆ. ಸೊ ಅಂತಹ ಸಮಯದಲ್ಲಿ ಮೆದುಳಿಗೆ ಸಾಕಷ್ಟು ಆಮ್ಲಜನಕ ಮತ್ತು ರಕ್ತದ ಹರಿವು ಲಭ್ಯವಾಗದೆ, ಅಂದರೆ ಅವಾಗ ತಾನೇ ಹುಟ್ಟಿರೋ ಮಕ್ಕಳಿಗೆ ಎಷ್ಟು ಬೇಕೋ ಅಷ್ಟು ಬ್ರೈನಿಗೆ ಆಕ್ಸಿಜನ್ ಹಾಗೆ ಈ ಒಂದು ಬ್ಲಡ್ ಸರ್ಕ್ಯುಲೇಟ್ ಆಗದೆ ಮೆದುಳಿನ ಕೋಶಗಳೇನಾಗುತ್ತೆ ಹಾನಿಗೆ ಒಳಗಾಗುತ್ತೆ. ಸೊ ಇದನ್ನು ಹೈಪೋಕ್ಸಿಕ್ ಇಸ್ಕೆಮಿಕ್ ಎನ್ಸೆಫಲೋಪತಿ ಅಂತ ಹೇಳಿ ಕರೀತಾರೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರ ಆಮ್ಲಜನಕದ ಕೊರತೆ, ಆಪ್ಷನ್ 1 ಆಮ್ಲಜನಕದ ಕೊರತೆ ಅನ್ನೋದು ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ, ಕಲಿಕೆಯಲ್ಲಿ ಸ್ವಯಂ ಮೌಲ್ಯಮಾಪನಕ್ಕೆ ಸಂಬಂಧಿಸಿದ ಸಾಧನ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. 79ನೇ ಪ್ರಶ್ನೆ ಇನ್ನೊಂದ್ಸಲ ಓದ್ತೀನಿ ನೋಡಿ. ಕಲಿಕೆಯಲ್ಲಿ ಸ್ವಯಂ ಮೌಲ್ಯಮಾಪನಕ್ಕೆ ಸಂಬಂಧಿಸಿದ ಸಾಧನ ಯಾವುದು ಅಂತ. ಆಪ್ಷನ್ ಎ ರುಬ್ರಿಕ್ಸ್ನೊಂದಿಗೆ ಮೌಲ್ಯಮಾಪನ, ಆಪ್ಷನ್ ಬಿ ಪ್ರತಿಫಲಿತ ಹಾಳೆ, ಆಪ್ಷನ್ ಸಿ ತಾಳೆಪಟ್ಟಿ, ಆಪ್ಷನ್ ಡಿ ವರ್ಗ ಪರೀಕ್ಷೆ ಅಂತ ಇದೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ಕಲಿಕೆಯಲ್ಲಿ ಸ್ವಯಂ ಮೌಲ್ಯಮಾಪನಕ್ಕೆ ಸಂಬಂಧಿಸಿದ ಸಾಧನಗಳಲ್ಲಿ ಪ್ರತಿಫಲಿತ ಹಾಳೆ, ರಿಫ್ಲೆಕ್ಟಿವ್ ಶೀಟ್ ಅಂತ ನಾವು ಇಂಗ್ಲೀಷ್ನಲ್ಲಿ ಹೇಳ್ತೀವಿ, ಇದು ಪ್ರಮುಖವಾಗಿ ಇರುತ್ತೆ. ಆಪ್ಷನ್ ಬಿ ಇಲ್ಲಿ ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ವಿದ್ಯಾರ್ಥಿಗಳು ತಮ್ಮ ಒಂದು ಕಲಿಕೆಯ ಅನುಭವಗಳನ್ನು, ಸಾಧನೆಗಳನ್ನು ಮತ್ತು ಏನೇನು ಸುಧಾರಣೆ ಮಾಡಿಕೊಳ್ಬೇಕು ಅನ್ನೋದನ್ನು ಅಗತ್ಯವಿರ್ತಕ್ಕಂತಹ ಕ್ಷೇತ್ರಗಳನ್ನು ಸ್ವತಃ ವಿಶ್ಲೇಷಣೆ ಮಾಡೋದಕ್ಕೆ ಬಳಸ್ತಕ್ಕಂತಹ ಒಂದು ಸಾಧನ. ಸೊ ಹಾಗಾಗಿ ಸ್ವಯಂ ಮೌಲ್ಯಮಾಪನಕ್ಕೆ ಈ ಒಂದು ರಿಫ್ಲೆಕ್ಟಿವ್ ಶೀಟ್, ಪ್ರತಿಫಲಿತ ಹಾಳೆ ಇದು ಬಹಳನೇ ಹೆಲ್ಪ್ ಆಗುತ್ತೆ ಮಕ್ಕಳಿಗೆ ಅಂತಕ್ಕಂಥದ್ದು. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ವಿದ್ಯಾರ್ಥಿಗಳ ಕಲಿಕೆಯಲ್ಲಿರುವ ನ್ಯೂನ್ಯತೆಗಳ ನೈದಾನಿಕ ಪರೀಕ್ಷೆಯು ಯಾವುದನ್ನು ಹಿಂಬಾಲಿಸುತ್ತದೆ? ಪ್ರಶ್ನೆ ಇನ್ನೊಂದ್ಸಲ, ವಿದ್ಯಾರ್ಥಿಗಳ ಕಲಿಕೆಯಲ್ಲಿ ಇರುವಂತಹ ನ್ಯೂನ್ಯತೆಗಳ ನೈದಾನಿಕ ಪರೀಕ್ಷೆಯು ಯಾವುದನ್ನು ಹಿಂಬಾಲಿಸುತ್ತದೆ ಅನ್ನೋದು ಪ್ರಶ್ನೆ. ಆಯ್ಕೆಗಳೇನು ಕೊಟ್ಟಿದ್ದಾರೆ ನೋಡಿ. ಸೂಕ್ತ ಪರಿಹಾರ ಬೋಧನೆ, ಎಲ್ಲ ಪಾಠಗಳ ವ್ಯವಸ್ಥಿತ ಪುನರಾವಲೋಕನ, ಸಮಗ್ರ ರೂಢಿ ಮತ್ತು ಅಭ್ಯಾಸ ಸಾಧನ ಪರೀಕ್ಷೆ ಅನ್ನೋದು ಆಯ್ಕೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಎಸ್, ಆಪ್ಷನ್ 1 ಸೂಕ್ತ ಪರಿಹಾರ ಬೋಧನೆ ಅನ್ನೋದು ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ. ಒಂದು ವೇಳೆ ವಿದ್ಯಾರ್ಥಿಯೊಬ್ಬ ನಿಮಗೆ ಗೊತ್ತಿರದ ಪ್ರಶ್ನೆಯನ್ನು ಕೇಳಿದ್ರೆ ನೀವು ಏನು ಮಾಡ್ತೀರಾ ಅಂತ. ಅಂದರೆ ತುಂಬ ಸಲ ಈ ಥರ ಆಗುತ್ತೆ, ನಾವು ಪಾಠ ಮಾಡ್ತಾ ಇರ್ತೀವಿ, ಸಡನ್ನಾಗಿ ಮಕ್ಕಳ ಮನಸ್ಸಿಗೆ ಏನು ಬರುತ್ತೋ, ಸೊ ಅವ್ರು ಕೇಳುವಂತಹ ಪ್ರಶ್ನೆಗಳಿಗೆ ಎಷ್ಟೋ ಸಲ ನಮಗೆ ಆನ್ಸರ್ ಮಾಡೋಕ್ಕಾಗಲ್ಲ. ಆ ಟೈಮಲ್ಲಿ ನೀವೇನು ಮಾಡ್ತೀರಾ? ನಿಮಗೆ ಮಕ್ಕಳು ಕೇಳುವಂತಹ ಪ್ರಶ್ನೆಗಳಿಗೆ ಉತ್ತರ ಗೊತ್ತಿಲ್ಲದೆ ಇದ್ದಾಗ ನೀವೇನು ಮಾಡ್ತೀರಾ ಅಂತ ಪ್ರಶ್ನೆ. ಸೊ ಆಯ್ಕೆಗಳನ್ನ ಕೂಡ ಕೊಟ್ಟಿದ್ದಾರೆ ನೋಡಿ. ಅಂತಹ ವಿದ್ಯಾರ್ಥಿಗೆ ಅವನ ಪ್ರಶ್ನೆ ಅರ್ಥರಹಿತ ಅಂತ ಹೇಳ್ತೀರಾ ಅಂತಂದರೆ ನೀನು ಕೇಳಿರೋ ಪ್ರಶ್ನೆ ಸರಿನೇ ಇಲ್ಲ ಅಂತ ಹೇಳ್ಬಿಡ್ತೀರಾ. ಆಪ್ಷನ್ ಬಿ, ಅಂತಹ ವಿದ್ಯಾರ್ಥಿಯ ಪ್ರಶ್ನೆಯನ್ನು ಕಡೆಗಣಿಸಲು ಪ್ರಯತ್ನ ಮಾಡ್ತೀರಾ, ಅಂದರೆ ಅವ್ನು ಕೇಳೋ ಪ್ರಶ್ನೆನ ನೀವು ಇಗ್ನೋರ್ ಮಾಡಿಬಿಡ್ತೀರಾ, ನೀವು ಲೆಕ್ಕಕ್ಕೆ ತಗೊಳ್ಳೋದಿಲ್ವಾ ಅಂತ. ಸೊ ಆಪ್ಷನ್ ಸಿ, ಆ ಪ್ರಶ್ನೆಯ ಉತ್ತರವನ್ನು ಹುಡುಕಿ ನಂತರದ ದಿನ ವಿದ್ಯಾರ್ಥಿಗೆ ತಿಳಿಸುವುದು. ಆ ಮಗು ಏನು ಪ್ರಶ್ನೆ ಕೇಳ್ತು ಆ ಪ್ರಶ್ನೆಗೆ ಉತ್ತರವನ್ನು ಹುಡುಕಿ ನೆಕ್ಸ್ಟು ಮುಂದಿನ ಸಾರಿ ಏನು ಮಾಡ್ತೀರಾ, ಆ ಮಗುಗೆ ಹೇಳ್ತೀರಾ ಆನ್ಸರ್ನ ಅಂತ. ಇನ್ನು ಕೊನೆಯ ಆಯ್ಕೆ, ಅನಗತ್ಯ ಪ್ರಶ್ನೆಗಳನ್ನು ಕೇಳಿದ ವಿದ್ಯಾರ್ಥಿಗೆ ಗದರಿಸುವುದು. ಪ್ರಶ್ನೆ ಕೇಳಿದ ಏನು ಪ್ರಶ್ನೆ ಕೇಳಿರುತ್ತೆ ಮಗು, ಸೊ ನಮಗೆ ಗೊತ್ತಿಲ್ಲದೆ ಇರೋ ಟೈಮಲ್ಲಿ ಆ ಮಗು ಮೇಲೆ ಏನು ಮಾಡ್ತೀವಿ ನಾವು, ರಿಯಾಕ್ಟ್ ಮಾಡಿಬಿಡ್ತೀವಿ, ಗದ್ರು ಬಿಡ್ತೀವಿ. ಸೊ ಇಷ್ಟು ಆಯ್ಕೆಗಳಲ್ಲಿ ಯಾವ್ದು ಮಾಡ್ತೀರಾ ನೀವು? ಆಬ್ವಿಯಸ್ಲಿ ಆಪ್ಷನ್ ಸಿ, ಆ ಒಂದು ಪ್ರಶ್ನೆಯ ಉತ್ತರವನ್ನು ಹುಡುಕಿ ನಾವೇನು ಮಾಡ್ತೀವಿ ಅಂತಂದರೆ ನೆಕ್ಸ್ಟ್ ಡೇ ಆ ವಿದ್ಯಾರ್ಥಿಗೆ ಆ ಪ್ರಶ್ನೆಗೆ ಸರಿಯಾದಂತಹ ಉತ್ತರವನ್ನು ನಾವು ಹೇಳ್ತಾ ಹೋಗ್ತೀವಿ ಅನ್ನೋದು. ಇನ್ನು ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, ವಿಕಾಸವು ಎಲ್ಲರಲ್ಲೂ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ವಿಕಾಸ ಅಂತಕ್ಕಂಥದ್ದು ಎಲ್ಲರಲ್ಲೂ ಹೇಗಿರುತ್ತೆ ಅಂತ. ಆಪ್ಷನ್ 1, 2, 3, 4. ಸೊ ಈ 4 ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ ಆಪ್ಷನ್ ಎ, ದ್ವಿಪಾರ್ಶ್ವತೆಯಿಂದ ಏಕಪಾರ್ಶ್ವತೆಯೆಡೆಗೆ ಸಾಗುತ್ತದೆ. ವಿಕಾಸ ಅಂತಕ್ಕಂಥದ್ದು ಎಲ್ಲರಲ್ಲಿಯೂ ಕೂಡ ಏನಾಗುತ್ತೆ ಅಂದರೆ ದ್ವಿಪಾರ್ಶ್ವತೆಯಿಂದ ಏಕಪಾರ್ಶ್ವತೆಯೆಡೆಗೆ ಸಾಗುವಂಥದ್ದು. ಅಂದರೆ ವಿಕಾಸ ತಲೆಯಿಂದ ಕಾಲುಗಳೆಡೆಗೆ ಸಾಗುತ್ತೆ. ನಾನೇನು ಹೇಳ್ತಿದ್ದೆ ಅಂದರೆ ಶಿಶುಗಳು ಅಂದರೆ ಮಕ್ಕಳು ಹುಟ್ಟಿದಾಗ ಏನಾಗುತ್ತೆ, ಮೊದಲು ತಲೆಯ ಒಂದು ಕಂಟ್ರೋಲನ್ನು ಪಡ್ಕೊಳ್ತಾರೆ, ಆ ನಂತರ ಏನಾಗುತ್ತೆ ಕೈಗಳು ಹಾಗೆ ಕೊನೆಗೆ ಕಾಲುಗಳ ಒಂದು ಕಂಟ್ರೋಲನ್ನು ತಗೊಳ್ತಾರೆ. ಸೊ ಹಾಗಾಗಿ ವಿಕಾಸ ಅಂತಕ್ಕಂಥದ್ದು ದ್ವಿಪಾರ್ಶ್ವತೆಯಿಂದ ಏಕಪಾರ್ಶ್ವತೆಯೆಡೆಗೆ ಸಾಗುವಂಥದ್ದು. ಆಪ್ಷನ್ 1 ಸರಿಯಾದ ಆನ್ಸರ್ ಆಗುತ್ತೆ. ಸ್ನೇಹಿತರೆ, ನೆಕ್ಸ್ಟ್ ಪ್ರಶ್ನೆ ನೋಡಿ ಇಲ್ಲಿ.
ಮಾನವನಲ್ಲಿ ಅತ್ಯಂತ ವೇಗದ ಬೆಳವಣಿಗೆ ಈ ಅವಧಿಯಲ್ಲಿ ಕಂಡುಬರುತ್ತದೆ. ಸೊ ಯಾವ ಒಂದು ಅವಧಿಯಲ್ಲಿ ಮಾನವನಲ್ಲಿ ಅತ್ಯಂತ ವೇಗದ ಒಂದು ಬೆಳವಣಿಗೆ ಕಂಡುಬರುತ್ತೆ ಅನ್ನೋದು ಪ್ರಶ್ನೆ. ಪೂರ್ವ ಬಾಲ್ಯಾವಸ್ಥೆ, ವಯಸ್ಕತನ, ಶೈಶವಾವಸ್ಥೆ, ತಾರುಣ್ಯಾವಸ್ಥೆ ಅಂತ ಇದೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದರೆ? ಆಪ್ಷನ್ ಡಿ ತಾರುಣ್ಯಾವಸ್ಥೆ ಅನ್ನೋದು ಸರಿಯಾದಂತಹ ಆನ್ಸರ್ ಆಗುತ್ತೆ. ತಾರುಣ್ಯಾವಸ್ಥೆಯಲ್ಲಿ ಏನಾಗುತ್ತೆ ಅಂತಂದರೆ ಅತ್ಯಂತ ವೇಗವಾದಂತಹ ಒಂದು ಬೆಳವಣಿಗೆ ಈ ಒಂದು ತಾರುಣ್ಯಾವಸ್ಥೆಯಲ್ಲಿ ಆಗುವಂಥದ್ದು. ಮುಂದಿನ ಒಂದು ಪ್ರಶ್ನೆ, ಅನುವಂಶೀಯತೆ ನಿಯಮಗಳನ್ನು ಪ್ರತಿಪಾದಿಸಿದವರು ಯಾರು ಅಂತ ಕೇಳಿದ್ದಾರೆ. ಯಾರು ಅನುವಂಶೀಯತೆಯ ನಿಯಮಗಳನ್ನು ಪ್ರತಿಪಾದನೆ ಮಾಡ್ತಾರೆ ಅನ್ನೋದು. ಸೊ ಆಯ್ಕೆಗಳೇನು ಕೊಟ್ಟಿದ್ದಾರೆ? John Gregor Mendel, Edward Jenner, Jagadish Chandra Bose, Charles Darwin ಅಂತ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಸೊ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 1 ಜಾನ್ ಗ್ರೆಗರ್ ಮೆಂಡಲ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ಅನುವಂಶೀಯತೆಯ ನಿಯಮಗಳನ್ನ ಪ್ರತಿಪಾದನೆ ಮಾಡಿದವರು ಜಾನ್ ಗ್ರೆಗರ್ ಮೆಂಡಲ್ ಅಂತ ಹೇಳಿ. ಸೊ ಇವರು ಆಸ್ಟ್ರಿಯಾದ ಬ್ರೂನ್ ಅಂತಕ್ಕಂತಹ ಒಂದು ಸ್ಥಳದಲ್ಲಿ ಆಗಸ್ಟಿನಿಯನ್ ಸನ್ಯಾಸಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಾರೆ. ಹಾಗೆ ಇವರು 1856ರಿಂದ 63ರ ನಡುವೆ ಸುಮಾರು 28,000 ಬಟಾಣಿ ಗಿಡಗಳನ್ನು ಅವ್ರು ಏನು ಮಾಡ್ತಾರೆ, ಸಂಶೋಧನೆಗೆ ಒಳಪಡಿಸ್ತಾರೆ. ಸೊ ಈ ಒಂದು ಸಂಶೋಧನೆಯ ಫಲಿತಾಂಶವಾಗಿ ಅವರು ಅನುವಂಶೀಯತೆಗೆ ಸಂಬಂಧಪಟ್ಟ ಹಾಗೆ ಮೂರು ಪ್ರಮುಖ ನಿಯಮಗಳನ್ನು ಪ್ರತಿಪಾದನೆ ಮಾಡ್ತಾರೆ. ಏನು ಆ ಮೂರು ನಿಯಮ ಅಂತಂದರೆ, ಮೊದಲನೇದು ಅಧಿಪತ್ಯ ನಿಯಮ, ಹಾಗೆಯೇ ಎರಡನೇದು ವಿಭಜನೆ ನಿಯಮ, ಮೂರನೇದು ಸ್ವತಂತ್ರ ವಿಂಗಡಣೆ ನಿಯಮ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಜಾನ್ ಗ್ರೆಗರ್ ಮೆಂಡಲ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇನ್ನು ಮುಂದಿನ ಒಂದು ಪ್ರಶ್ನೆ, ಪರಿಪಕ್ವತೆ ಈ ಕೆಳಗಿನ ಯಾವುದರಲ್ಲಿ ಸಹಾಯ ಮಾಡುತ್ತದೆ ಅಂತ ಕೇಳಿದ್ದಾರೆ. ಸೊ ಪರಿಪಕ್ವತೆ ಅಂತಕ್ಕಂಥದ್ದು ಯಾವುದರಲ್ಲಿ ಸಹಾಯ ಮಾಡುತ್ತೆ? ಆಪ್ಷನ್ 1, 2, 3, 4 ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಎಸ್, ಆಪ್ಷನ್ ಎ ಕಲಿಕೆ ಅಂತಕ್ಕಂಥದ್ದು ಪರಿಪಕ್ವತೆಗೆ ಸಹಾಯವನ್ನ ಮಾಡುವಂಥದ್ದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.